Hey guys, welcome back to another vlog. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗುರು.
ಈ ನನ್ನ ಮಗ ಮನೆಗೆ ಬರ್ತಾನ ಬರಲ್ಲ ಕೇಳಮ್ಮಿ.
ನಿಮಗೆ ಗೊತ್ತಾ ಆಗಿನ ಕಾಲದವರು ಹೆಂಗೆ ಈ 50 ವರ್ಷದ ಮೇಲೆ, ಅಂದ್ರೆ 80 ವರ್ಷ 100 ವರ್ಷ ಬದುಕ್ತಿದ್ರು ಅಂತ?
ಹೇಳ್ದಂಗೆ ಫಾಲೋ ಮಾಡಬೇಕು.
ಮತ್ತೆ ಅವರು ತಿನ್ನೋ ಊಟ ಮತ್ತೆ ಅವರ ಆಚಾರ ವಿಚಾರಗಳು ಯಾವ ರೀತಿ ವಿಭಿನ್ನವಾಗಿದೆ ಈಗಿನ ಜನ್ರೇಷನ್ಗೆ ಅಂತ. ಆಗಿನ ಕಾಲದಲ್ಲಿ ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸು ಬೇವಿನ ರಸ ಕುಡಿತಿದ್ರು, ಮತ್ತೆ ಉತ್ತಮವಾದಂಥ ಆಹಾರನ ಸವಿತಿದ್ರು. ಆದ್ರೆ ಇವಾಗಿರೋ ನಾವು ಎಲ್ಲ ಪೌಷ್ಟಿಕಾಂಶನೇ ಕಳ್ಕೊಂಡಿರೋ ಆಹಾರನ ತಿಂತಾ ಇದೀವಿ.
ಆಯ್ತು, ಆಮೇಲೆ?
ಆದ್ರೆ ಇವತ್ತು ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ನಮ್ಮಲ್ಲೇ ಉಳಿದಿರುವಂತ ಕೆಲವೊಂದು ಪೌಷ್ಟಿಕ ಆಹಾರ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದೀನಿ. ಅದರಲ್ಲಿ ಒಂದು, ನಿಮ್ಗೆ ಈ ಕಾಲ್ ನೋವು ಮತ್ತೆ ಈ ಕಾಲ್ ಸೆಳೆತ ಏನಾರು ಆಗುತ್ತಲ್ವಾ, ಅವಾಗ ಈ ತರ ರಾತ್ರಿ ಮಿಕ್ಕಿರೋ ಅನ್ನದಿಂದ ಮಾಡಿ ತಿಂದ್ರೆ ನಿಮ್ಗೆ ಶಕ್ತಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಇದೊಂದು ಪ್ರೋಟೀನ್ ಯುಕ್ತ ಆಹಾರ. ಬನ್ನಿ ಅದೇನು ಅಂತ ತಿಳಿಸ್ಕೊಡ್ತೀನಿ, ಮತ್ತೆ ಅದರಿಂದ ಯಾವ ರೀತಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಹೇಳ್ತೀನಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಗೈಸ್, ಇವಾಗ ನೋಡುವುದು ನಮ್ಮ ಹತ್ರ ಐತೆ ಒಂದು ಮಡಿಕೆ ಮತ್ತೆ ಗಟ್ಟಿ ಮೊಸರು, ರಾತ್ರಿ ಮಿಕ್ಕಿರುವಂಥ ಅನ್ನ, ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ, ಅದನ್ನ ತಿರುವಕ್ಕೆ ಒಂದು ಸೌಟ್ ಐತೆ ಗೈಸ್. ಮೊದಲನೇದಾಗಿ ನಾವೇನ್ ಮಾಡ್ಬೇಕು ಅಂದ್ರೆ, ಈ ರಾತ್ರಿ ಮಿಕ್ಕಿರೋ ಅನ್ನನ ಈ ಮಡಿಕೆ ಒಳಗೆ ಹಾಕೊಬೇಕು. ಫಸ್ಟು ಹಾಕೊಳ್ಳೋಣ. ಆಗ ಈ ರಾತ್ರಿ ಮಿಕ್ಕಿರೋ ಅನ್ನ ಹಾಕಿರ್ತೀವಲ್ಲ, ಅದರೊಳಗೆ ಈ ಮೊಸರನ್ನ ಹಾಕೊಳ್ಳೋಣ. ಸ್ವಲ್ಪ ನೀರು ಬೆರೆಸಿ ಹಂಗೆ ಇದಕ್ಕೆ ಹಾಕೋಣ. ಇವಾಗ ಇದಕ್ಕೆ ಹಾಕ್ಬೇಕು ಗೈಸ್. ಇವಾಗ ನೋಡ್ಬೋದು, ಅದಕ್ಕೆ ನೀರು ಹಾಕಿದೀವಿ. ಇದ್ರೊಳಗೆ ಇವಾಗ ನಾವೇನ್ ಹಾಕ್ಬೇಕು ಅಂದ್ರೆ ಈರುಳ್ಳಿನ ಹಾಕ್ಬೇಕು. ಹಂಗಂಗೆ ಈರುಳ್ಳಿನ ಇದ್ರೊಳಗೆ ಹಾಕೋಣ. ಇದ್ರೊಳಗೆ ಈರುಳ್ಳಿ ಹಾಕ್ತಿದಂಗೆ ಇದ್ರೊಳಗೆ ಈ ತರ ಉಂಡುಂಡೆ ಆಗಿರುವಂಥ ಮೆಣಸಿನ್ಕಾಯಿನ ಹಾಕ್ಬೇಕು. ಉಂಡುಂಡೆ ಆಗಿರೋ ಮೆಣಸಿನ್ಕಾಯಿನ ಹಾಕಿ ಹಿಂಗೆ ತಿರುಗಿಸೋಣ. ಹಿಂಗೆ ಕಲಸಿ ಏನು ಮಾಡಬೇಕು ಅಂದ್ರೆ, ಇದನ್ನ ಒಂದು ರಾತ್ರಿವರೆಗೂ ಕರೆಕ್ಟಾಗಿ ಇವಾಗ ಮಡಗಿದ್ರೆ ನಾಳೆ ಬೆಳಗ್ಗೆ ಎದ್ದು ತಿನ್ನಬೇಕು ಗೈಸ್. ಅದಕ್ಕೆ ಇದನ್ನೇನು ಮಾಡಬೇಕು, ಈ ಥರ ಕ್ಯಾಪ್ ತಗೊಂಡು ನಿಮಗೆ ಈಸಿಲಿ ಅಂಗಡಿಲೆಲ್ಲ ಸಿಗುತ್ತೆ ಈ ಥರದ್ದು, ಹಿಂಗೆ ಹಾಕಿ ಹಿಂಗೆ ಮುಚ್ಚಿ ಬೆಳಗ್ಗೆ ಗಂಟೆ ಇಕ್ಬಿಡ್ಬೇಕು. ಬೆಳಗ್ಗೆ ಇಕ್ಕಿ ಬೆಳಗ್ಗೆ ಇದನ್ನ ಓಪನ್ ಮಾಡಿ ಬೆಳಗ್ಗೆನೆ ಎದ್ದು ಮಖ ತೊಳೆದು ತಿನ್ನೋದ್ರಿಂದ ಈ ದಪ್ಪ ಇರೋರ್ಗೆ ಗೊತ್ತಿರುತ್ತೆ ಗೈಸ್, ಲಿಟ್ರಲಿ ಈ ಕಾಲ್ ಕೆಳಗಡೆ ಪೇಯ್ನ್ ಆಗುತ್ತೆ, ಆ ಪೇಯ್ನ್ ಎಲ್ಲ ಸ್ಟಾಪ್ ಆಗುತ್ತೆ. ಮತ್ತೆ ಮಂಡಿ ಕೆಳಗಡೆನೂ ಅಷ್ಟೇ ಪೇಯ್ನ್ ಆಗುತ್ತೆ, ಆ ಪೇಯ್ನ್ ಎಲ್ಲ ಇದರಿಂದ ಸ್ಟಾಪ್ ಆಗುತ್ತೆ. ಅದಕ್ಕೇನೆ ನಾವು ರೆಗ್ಯುಲರ್ ಆಗಿ ಮಾಡ್ಕೊತಾ ಇರ್ತೀವಿ, ಅದಕ್ಕೆ ನಿಮಗೂ ತೋರ್ಸೋಣ ಅಂತ ಅದಕ್ಕೆ ತೋರಿಸಿದ್ದೀನಿ. ನೋಡ್ರಿ, ಇವಾಗ ಇದು ರೆಡಿ ಆಗೈತೆ. ಬೆಳಗ್ಗೆವರೆಗೂ ಎತ್ ಮಾಡಕ್ಬಿಡೋಣ.
ಇದು ಮಾಡಿದ್ದಾಯ್ತು, ಬೆಳಿಗ್ಗೆ ಸಿಗ್ತೀನಿ ಗೈಸ್. ಟೇಸ್ಟ್ ಮಾಡೋಣ. ಉಪ್ಪು ಹಾಕ್ಬಾರ್ದು. ಆಮೇಲೆ ಮೇಯ್ನಾಗಿ ಹೇಳ್ಬೇಕು ಅಂದ್ರೆ ಉಪ್ಪು ಹಾಕ್ಬಾರ್ದು. ಉಪ್ಪು ಯಾವಾಗ ಹಾಕ್ಬೇಕು ಅನ್ನೋದು ಹೇಳ್ತೀನಿ. ಸಿಗೋಣ ಬೆಳಗ್ಗೆ.
A few moments later.
Guys, ಇವಾಗ ನೋಡ್ಬೋದು, ಇವಾಗ ಬೆಳಗ್ಗೆ ಆಗಿದೆ. ಇವಾಗ ಬನ್ನಿ, ಆ ಮಡಕೆಯಲ್ಲಿ ಇಕ್ಕಿರೋಂಥ ಇದನ್ನ ಓಪನ್ ಮಾಡೋಣ. ನೋಡ್ಬೋದು, ನಮ್ಮ ಮುಂದೆ ಐತೆ ಮಡಕೆ. ಮಡಕೆ ಓಪನ್ ಮಾಡಿದ್ರೆ ರಾತ್ರಿ ಇಕ್ಕಿರುವಂಥದ್ದು ಯಾವ ಥರ ಆಗಿದೆ ಅಂತ ನೋಡ್ಬೋದು ನೀವು. ಇಲ್ಲಿ ನೋಡಿ ಗೈಸ್, ಆಹಾ, ಇದು ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೇದು ಗೈಸ್, ಈ ಥರ ಮಾಡಿ ತಿನ್ನೋದು. ಇದನ್ನ ಇವಾಗ ಒಂದು ತಟ್ಟೆಗೆ ಹಾಕೊಳ್ಳೋಣ. ನೀವು ಅಷ್ಟೇ, ನಿಮ್ಮ ಮನೇಲಿ ರಾತ್ರಿ ಹೊತ್ತಿನ ಮಿಕ್ಕಿರೋ ಅನ್ನ ಇತ್ತು ಅಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಇದು ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೇದು ಗೈಸ್. ಇದಕ್ಕೆ ಬೇಕಂದ್ರೆ ನೀವು ಲೈಟಾಗಿ ಉಪ್ಪು ಹಾಕೊಬೋದು, ಇಲ್ಲ ಉಪ್ಪಿನಕಾಯಿ ಹಾಕೊಬೋದು. ಉಪ್ಪು ಇಲ್ಲ ಉಪ್ಪಿನಕಾಯಿ ಹಾಕೊಂಡು ಟೇಸ್ಟ್ ಮಾಡ್ಬೋದು. ಸಿಕ್ಕಾಪಟ್ಟೆ ಒಳ್ಳೇದು. ನಿಮ್ಮ ಮನೇಲಿ ರಾತ್ರಿ ಹೊತ್ತು ಅಡುಗೆ ಮಾಡಿದ ಮಿಕ್ತು ಅಂದರೆ, ಅನ್ನ ಜಾಸ್ತಿ ಇತ್ತು ಅಂದರೆ ಈ ಥರ ಹಾಕೊಳ್ಳಿ. ನೋಡ್ಬೋದು, ನಾನು ಇಷ್ಟು ಹಾಕೊಂಡಿದ್ದೀನಿ ಇವಾಗ. ಇದಕ್ಕೆ ಲೈಟಾಗಿ ನಾನು ಉಪ್ಪು ತೊಗೊಂಬಂದಿದ್ದೀನಿ. ಉಪ್ಪು, ಉಪ್ಪಿನಕಾಯಿ ಏನು ಬೇಕಂದ್ರೆ ಹಾಕೊಬೋದು. ಹಿಂಗೆ ಹಾಕೊಂಡು ಗುರು, ಸಿಕ್ಕಾಪಟ್ಟೆ ಒಳ್ಳೆ ಯಾವ ಥರ ಇದೆ ಅಂದರೆ ಸಿಕ್ಕಾಪಟ್ಟೆ ತಣ್ಣಗೆ ಫ್ರೀಸರಲ್ಲಿ ಮಡಗ್ದಂಗಿದೆ. ಆ ಹಾ ಹಾ ಹಾ, ಎಲ್ಲ ಕಲಿಸ್ತಾ ಇದ್ದೀನಿ ಒಂದೇ ಸಲ. ಕರೆಕ್ಟಾಗಿ ಕಲಿಸ್ಬೇಕು ನೋಡಿ. ಹಿಂಗೆ ತಗೊಂಡು ಈರುಳ್ಳಿ, ಸೂಪರ್ ಆಗೈತೆ ಗುರು, ಸೂಪರ್ ಆಗೈತೆ. ಇನ್ನೊಂದೇನು ಅಂದರೆ ಇದು ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ನಿಮಗೆ ಈ ಕಾಲು ನೋವು ಇವೆಲ್ಲ ಬರಲ್ಲ ಅಂತ ಹೇಳಿದ್ನಲ್ಲ, ಹಂಗೆ ತಿನ್ರಿ ನೀವು. ನೀವೊಂದು ವಾರದಲ್ಲಿ ಒಂದು 2ರಿಂದ 3 ದಿನ ಮಾಡ್ಕೊಂಡು ತಿನ್ರಿ. ಬೆಳಿಗ್ಗೆ ಹೊತ್ತು ಈ ಮನೇಲಿ ನಾಷ್ಟ ಬೇಕು ಅಂದರೆ ಡೈರೆಕ್ಟಾಗಿ ಆಗ್ಬಿಡುತ್ತೆ. ಮತ್ತೆ ಇದು ಹೆಲ್ತ್ಗೂ ಒಳ್ಳೇದು, ನಿಮ್ಗೆ ನಾಷ್ಟಕ್ಕೆ ನಾಷ್ಟ ಥರನೂ ಆಗುತ್ತೆ. ಮತ್ತೆ ಇನ್ನೊಂದೇನು ಅಂದರೆ ಈ ಮೆಣಸಿನ್ಕಾಯಿ ಇರುತ್ತಲ್ಲ ನೋಡಿ, ಮೆಣಸಿನ್ಕಾಯಿ ಯಾವ ಥರ ಆಗಿರುತ್ತೆ ಅಂದರೆ, ನಿಮ್ಗೆ ಮೆಣಸಿನ್ಕಾಯಿ ಬೇಕು ಅಂದರೂ ತಿನ್ಬೋದು, ಏನು ತಲೆ ಕೆಡ್ಸ್ಕೊಳಂಗಿಲ್ಲ, ಅಷ್ಟು ಟೇಸ್ಟ್ ಆಗಿರುತ್ತೆ. ಮತ್ತೆ ಖಾರವಾಗೂ ಇರುತ್ತೆ. ನೀವು ಬೇಕಂದ್ರೆ ಉಪ್ಪಿನಕಾಯಿ ಆ್ಯಡ್ ಮಾಡ್ಕೊಬೋದು, ಇನ್ನೂ ಸೂಪರ್ ಆಗಿರುತ್ತೆ. ಆಗಿನ ಕಾಲದವರು ಅಷ್ಟು ಇಲ್ದಂಗೆ ಇದನ್ನೆಲ್ಲ ತಿನ್ನಲ್ಲ. ಇದು ಈ ಥರದನ್ನ ತಿಂದೇ ಇಷ್ಟು ವರ್ಷ ಬದುಕಿರೋದು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾವ ಥರ ಕಾಣುತ್ತೆ ನೋಡಿ ಗೈಸ್.
ಗೊತ್ತಾಯ್ತಾ? ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, Tanglanna ಮಿಕ್ಕಿದ್ರೆ ವೇಸ್ಟ್ ಮಾಡಬೇಡಿ, ಈ ಥರ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.